Parappana Agrahara ಜೈಲು ಸೇರಿರುವಂತ ದರ್ಶನ್ ಈಗ ಮತ್ತೆ ಕಳ್ಳಾಟ ಶುರು ಮಾಡಿದ್ದಾರೆ. ಬೆನ್ನು ನೋವು ಅಂತ ಹೊಸ ವರಸೆ ತೆಗೆದಿದ್ದಾರೆ ಆರೋಪಿ ದರ್ಶನ್. ಹಾಸಿಗೆ ದಿಂಬಿಗೋಸ್ಕರ ಬೇಡಿಕೆ ನಂತರ ಈಗ ಬೆನ್ನು ನೋವಿನ ವರಸೆ. ಕಳೆದ ಬಾರಿ ಬೆನ್ನು ನೋವಿನ ಚಿಕಿತ್ಸೆಗೆ ಅಂತಲೇ ಬೇಲ್ ಪಡೆದಿದ್ದು ದರ್ಶನ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಕಳೆದ ವರ್ಷ ಜೈಲ್ ಪಾಲಾದಾಗ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ದರ್ಶನ್ ಇದ್ದಿದ್ದು. ಅಲ್ಲಿ ರಾಜಾತಿಥ್ಯ ಪಡೆದಂತ ಪ್ರಕರಣದಲ್ಲಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ ಮೇಲೆ ಬೆನ್ನು ನೋವಿನ ಸಮಸ್ಯೆ ಅಂತ ಕಾರಣವನ್ನ ಕೊಟ್ಟು ತುರ್ತು ಚಿಕಿತ್ಸೆ ಬೇಕು, ಶಸ್ತ್ರಚಿಕಿತ್ಸೆ ಆಗಬೇಕು ಅಂತ ಅಲ್ಲಿಂದ ಮಧ್ಯಂತರ ಬೇಲನ್ನ ಪಡೆದಿದ್ರು. ಆದ್ರೆ ದರ್ಶನ್ ಸರ್ಜರಿ ಮಾತ್ರ ಮಾಡಿಸಿಲ್ಲ ಇಲ್ಲಿ ತನಕ. ಈಗ ಹೈಕೋರ್ಟ್ ಕೊಟ್ಟಂತಹ ಜಾಮೀನನ್ನ ಸುಪ್ರೀಂ ಕೋರ್ಟ್ ವಜಾ ಮಾಡಿದ ನಂತರ ಈಗ ಮತ್ತೆ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ. ಈಗ ಮತ್ತೆ ಬೆನ್ನು ನೋವಿನ ಸಮಸ್ಯೆ ಅಂತ ಹೇಳ್ತಾ ಇದ್ದಾರೆ. ಸಿನಿಮಾ ಕಾರಣಕ್ಕೆ ಸರ್ಜರಿ ಮಾಡಿಸದೆ ದರ್ಶನ್ ಕಳ್ಳಾಟ ಆಡಿದ್ರು. ಹೈಕೋರ್ಟ್ ಜಾಮೀನಿನ ನಂತರ ಹೊರಗಡೆ ಬಂದು ಸಿನಿಮಾ ಶೂಟಿಂಗ್ ಮುಗಿಸಿದ್ರು, ಎಲ್ಲೆಂದ್ರಲ್ಲಿ ಓಡಾಡಿದ್ರು. ಈಗ ಮತ್ತೆ ಪರಪ್ಪನ ಅಗ್ರಹಾರ ಜೈಲ್ ಪಾಲಾಗಿದ್ದಾರೆ. ಹಾಸಿಗೆ ದಿಂಬಿಗೋಸ್ಕರ ಇಷ್ಟು ದಿನ ಪರದಾಡಿದ್ದಾಯ್ತು, ಅರ್ಜಿ ಮೇಲೆ ಅರ್ಜಿ ಹಾಕಿದ್ದಾಯ್ತು. ಈಗ ಬೆನ್ನು ನೋವಿನ ಸಮಸ್ಯೆ ಅಂತ ಮತ್ತೆ ದರ್ಶನ್ ಕಳ್ಳಾಟ ಶುರು ಮಾಡಿದ್ದಾರೆ. ಜೈಲಿಗೆ ಹೋದ ಎರಡು ತಿಂಗಳ ನಂತರ ಬೆನ್ನು ನೋವಿನ ಚಿಕಿತ್ಸೆಗೆ ಮನವಿ. ನಾಲ್ಕು ದಿನದ ಹಿಂದೆನೆ ಜೈಲಾಧಿಕಾರಿಗೆ ದರ್ಶನ್ ಮನವಿ ಮಾಡಿದ್ದಾರೆ. ಕೊಲೆ ಆರೋಪಿ ದರ್ಶನ್ಗೆ ಪ್ರತಿನಿತ್ಯ ಜೈಲಿನ ವೈದ್ಯರೇ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಜೈಲಿನ ವೈದ್ಯರಿಂದಲೇ ದರ್ಶನ್ಗೆ ಬೆನ್ನು ನೋವಿನ ಚಿಕಿತ್ಸೆ ಆಗ್ತಾ ಇದೆ. ಪ್ರತಿದಿನ ದರ್ಶನ್ ಹೆಲ್ತ್ ರಿಪೋರ್ಟ್ ಅನ್ನ ಜೈಲಾಧಿಕಾರಿ ಪಡೀತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ದರ್ಶನ್ ಅಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಹೇಳ್ಕೊತಾ ಇದ್ರು. ಅಗತ್ಯ ಸೌಲಭ್ಯಗಳು ಸಿಗ್ತಾ ಇಲ್ಲ, ಹಾಸಿಗೆ ಇಲ್ಲ, ದಿಂಬಿಲ್ಲ ಅಂತ ಅರ್ಜಿ ಮೇಲೆ ಅರ್ಜಿ ಹಾಕಿದ್ರು. ಈಗ ನೋಡಿದ್ರೆ ಬೆನ್ನು ನೋವಿನ ಸಮಸ್ಯೆ ಅಂತ ಶುರು ಮಾಡಿದ್ದಾರೆ.
ಇದು Asianet news network ಪ್ರಸ್ತುತಿ.